Shikshanave Shakti Spardha creative coaching centre. ನಾನು ನಿಮ್ಮ ದೀಪಾ ಗೌಡ. ಎಸ್, ಇವತ್ತಿನ ವಿಡಿಯೋದಲ್ಲಿ ನಾವು ಬಂದಿರೋದು ಇನ್ಫಾರ್ಮೇಟಿವ್ ವಿಡಿಯೋ ಅಂತಲೇ ಹೇಳ್ಬೋದು. ಸೊ ತುಂಬ ಜನದ ಕಾಲ್ ಇತ್ತು, ಸೊ ಯಾವಾಗ ಸೈನಿಕ್ ಅಪ್ಲಿಕೇಶನ್ ಕಾಲ್ ಆಗುತ್ತೆ? ಎಸ್, ನಿಮ್ಮ ಮಗು ಇದು ಈ ವರ್ಷ ಎರಡು ಸಾವಿರದ ಇಪ್ಪತ್ತೈದು ಇಪ್ಪತ್ತಾರರಲ್ಲಿ ಐದನೇ ತರಗತಿ ಯಾವ ಮಗು ಓದ್ತಿದೆ, ಸೊ ಎಲ್ಲರೂ ಎಲಿಜಿಬಲ್ ಇದ್ದೀರಾ ಸೊ ಸೈನಿಕ್ ಸ್ಕೂಲಿಗೆ ಅಪ್ಲೈ ಮಾಡಲಿಕ್ಕೆ. Yes, All India Sainik School examination call ಆಗಿದೆ, ಪ್ರವೇಶ ಪರೀಕ್ಷೆ ಕಾಲ್ ಆಗಿದೆ. ಸೊ ಅಪ್ಲಿಕೇಶನ್ಗಳ ಕಾಲ್ ಫಾರ್ ಆಗಿದೆ. ಸೊ ಯಾವಾಗಿಂದ ಯಾವಾಗವರೆಗೂ ಲಾಸ್ಟ್ ಡೇಟ್ ಅಪ್ಲಿಕೇಶನ್ ಹಾಕಲಿಕ್ಕೆ, ಸೊ ಏನೇನು ಡಾಕ್ಯುಮೆಂಟ್ಸ್ ನಿಮ್ಮ ಹತ್ರ ರೆಡಿ ಇರಬೇಕು ಅಪ್ಲಿಕೇಶನ್ ಹಾಕೋ ಮುನ್ನ, ಸೊ ಎಲ್ಲ ಕಂಪ್ಲೀಟ್ ಡೀಟೇಲ್ಸನ್ನು ಈ ವಿಡಿಯೋದಲ್ಲಿ ತಿಳಿಸ್ಕೊಡ್ತಾ ಹೋಗ್ತೀನಿ. ಆ್ಯಂಡ್ ಎಲ್ಲೂ ಸ್ಕಿಪ್ ಮಾಡಬೇಡಿ. ಎಸ್, ಅದಕ್ಕೂ ಮೊದಲು ನಮ್ಮ ಚಾನಲ್ನ, ನಮ್ಮ ಯೂಟ್ಯೂಬ್ ಚಾನಲ್ ಶಿಕ್ಷಣವೇ ಶಕ್ತಿಯನ್ನು ಇದೇ ಫಸ್ಟ್ ನೋಡ್ತಿದ್ರೆ ಸೊ ಫಸ್ಟ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಆ್ಯಂಡ್ ಪಕ್ಕದಲ್ಲಿರೋ ಬೆಲ್ ಐಕಾನ್ನ ಕ್ಲಿಕ್ ಮಾಡಿ ಇಟ್ಕೊಂಡು ಆಲ್ ನೋಟಿಫಿಕೇಷನನ್ನು ಸೆಲೆಕ್ಟ್ ಮಾಡಿಟ್ಕೊಳ್ಳಿ. ಸೊ ಯಾವುದೇ ಇದೇ ರೀತಿಯ ಪ್ರವೇಶ ಪರೀಕ್ಷೆಗಳ ಸೊ ಎಲ್ಲ ಅಪ್ಡೇಟ್ ರಿಸಲ್ಟ್ ಆಗಿರ್ಬೋದು, ಎಕ್ಸಾಮ್ ಹಾಲ್ ಟಿಕೆಟ್ ಆಗಿರ್ಬೋದು, ಸೊ ಕಂಪ್ಲೀಟ್ ಡೀಟೇಲ್ಸ್ ನಿಮ್ಮ ಮುಂದೆ ಬರ್ತಾ ಹೋಗುತ್ತೆ. ಎಸ್, ಇವತ್ತು ನಾನು ಬಂದಿರೋದನ್ನು ಸೊ ಡೈರೆಕ್ಟಾಗಿ ಹೇಳ್ತೀನಿ. ಸೊ ಪ್ರೆಸೆಂಟ್ಲಿ ಯಾರ್ಯಾರು ಪ್ರವೇಶ ಪರೀಕ್ಷೆಗಳಿಗೆ ಟ್ರೈ ಮಾಡ್ತಾ ಇದ್ದೀರಾ, ಸೊ ಫಿಫ್ತ್ ಸ್ಟ್ಯಾಂಡರ್ಡಲ್ಲಿದ್ದು ಪ್ರೆಸೆಂಟ್ಲಿ ಫೋರ್ತ್ ಆರ್ ಫಿಫ್ತ್ ಸ್ಟ್ಯಾಂಡರ್ಡಲ್ಲಿದ್ದು NAVODAYA, ಮೊರಾರ್ಜಿ, ಸೊ ಆದರ್ಶ, ಸೈನಿಕ ಯಾವುದೇ ಎಕ್ಸಾಮ್ಗಳಿಗೆ ಟ್ರೈ ಮಾಡ್ತಿದ್ರು ಕೂಡ ಸೊ ನಮ್ಮ ಕಾಂಟ್ಯಾಕ್ಟ್ ನಂಬರ್ಗಳಿಗೆ ಕಾಲ್ ಮಾಡಿ. ಎಸ್, ನಮ್ಮ ಕಾಂಟ್ಯಾಕ್ಟ್ ನಂಬರ್ಗಳಿಗೆ ಕಾಲ್ ಮಾಡ್ಕೊಳ್ಳೋದನ್ನು ಮರಿಬೇಡಿ. ಸೊ ನಾನು ಇಲ್ಲಿ ಫೋಟೋದಲ್ಲಿ ಡಿಸ್ಪ್ಲೇ ಮಾಡ್ತಿರೋದು ನಮ್ಮ ಎರಡು ಸಾವಿರದ ಇಪ್ಪತ್ತೈದರ ನವೋದಯ ಎಕ್ಸಾಮಲ್ಲಿ ಆಯ್ಕೆಯಾಗಿರ್ತಂತಹ ನಮ್ಮ ಹೆಮ್ಮೆಯ ಸ್ಟೂಡೆಂಟ್ಸ್ಗಳು ಇವರು. ಸೊ ರಾಜ್ಯದ ವಿವಿಧ ಮೂಲೆಗಳಿಂದ ವಿವಿಧ ನವೋದಯ ಸ್ಕೂಲ್ಗಳಲ್ಲಿ ಆಯ್ಕೆಯಾಗಿದ್ದಾರೆ. ಎಸ್, ನಿಮ್ಮ ಮಕ್ಕಳು ಇದೇ ರೀತಿ ಪ್ರವೇಶ ಪರೀಕ್ಷೆಗೆ ಪ್ರಿಪೇರ್ ಆಗಬೇಕಾ? ಸೊ ಕೋಚಿಂಗಿಗಾಗಿ ಈಗಲೇ ಸಂಪರ್ಕ ಮಾಡಿ. ಸೊ ಇಲ್ಲಿ ಕೆಳಗಡೆ ಕಾಣ್ತಾ ಇದೆ seven two zero four six three six zero seven two, eight zero five zero seven three zero seven one seven, nine four eight two three two four double zero six. Yes, ನಮ್ಮ ಆಫೀಸ್ನ ಅಡ್ರೆಸ್ ಕೂಡ ಇದೆ. ಕೇಂದ್ರ ಕಚೇರಿ ಸತೀಶ್ ಟೈರ್ ಮೇಲೆ, ಮೊದಲ ಮಹಡಿ, ಜಿಲ್ಲಾ ಪಂಚಾಯತ್ ಕಚೇರಿ ಪಕ್ಕ, ಕುವೆಂಪು ರಸ್ತೆ, ಶಿವಮೊಗ್ಗ. ಎಸ್, ಇಲ್ಲಿಗೆ ಕೂಡ ನೀವು ಆಫೀಸಿಗೆ ವಿಸಿಟ್ ಮಾಡಿ ಕೂಡ ನಮ್ಮ ಆಫೀಸಲ್ಲೇ ಡೈರೆಕ್ಟಾಗಿ ಕೋಚಿಂಗ್ ತಗೋಬಹುದು. ಎಸ್, ಎಕ್ಸಾಮ್ ಡಿಸೆಂಬರ್ ಹದಿಮೂರಕ್ಕೆ ಇದೆ ನವೋದಯ ಎಕ್ಸಾಮ್. ಸೊ ನಮ್ಮ ಆನ್ಲೈನ್ ಕೋಚಿಂಗ್ ಇರುತ್ತೆ. ಸೊ ಇಡೀ ಕರ್ನಾಟಕದ ಯಾವುದೇ ರಾಜ್ಯದ ಮೂಲೆಯಲ್ಲಿದ್ದರೂ ಕೂಡ ನಿಮ್ಮ ಮನೆಗೆ ಕೋಚಿಂಗ್ ತಲುಪಿಸ್ತೀವಿ. ಸೊ ಏನು ಮಾಡಬೇಕು, ನೀವು ಈ ನಂಬರ್ಗಳಿಗೆ ಕಾಂಟ್ಯಾಕ್ಟ್ ಮಾಡ್ತೀರಾ. ಸೊ ನಮ್ಮ ಆನ್ಲೈನ್ ಮಟೀರಿಯಲ್ ನಾವೇ ಪ್ರಿಪೇರ್ ಮಾಡಿರ್ತಕ್ಕಂತಹ, ನಮ್ಮ ಎಕ್ಸ್ಪರ್ಟ್ಗಳು ಪ್ರಿಪೇರ್ ಮಾಡಿರ್ತಕ್ಕಂತಹ ಯಾವುದೇ ಪಬ್ಲಿಕೇಶನ್ನ ಬುಕ್ಕನ್ನು ನಾವು ಕೊಡೋದಿಲ್ಲ. ಸೊ ಆ ಮಟೀರಿಯಲ್ ನಿಮ್ಮ ಮನೆ ಬಾಗಿಲಿಗೆ ರಿಜಿಸ್ಟರ್ ಪೋಸ್ಟ್ ಆಗುತ್ತೆ. ಆ್ಯಂಡ್ ಡೈಲಿ ಕ್ಲಾಸಸ್ಗಳು, ದಿನ ಸಂಜೆ ಈವ್ನಿಂಗ್ ಕ್ಲಾಸಸ್ಗಳು ನಿಮ್ಮನ್ನು ನಿಮ್ಮ ಮೊಬೈಲಲ್ಲೇ ನಿಮ್ಮ ಮನೆಗೇ ಬಂದು ನಾವು ಕ್ಲಾಸ್ ಮಾಡೋ ರೀತಿ ಮಾಡ್ತೀವಿ. ಆ್ಯಂಡ್ ಇದೇ ರೀತಿ ಅರ್ಥ ಆಗೋ ರೀತಿಯೇ ಇರುತ್ತೆ. ಆ್ಯಂಡ್ ನಮ್ಮ ಕ್ಲಾಸ್ಗಳು ಹೇಗಿರುತ್ತೆ, ನಮ್ಮ ಯೂಟ್ಯೂಬಲ್ಲಿ ಫ್ರೀ ಕ್ಲಾಸಸ್ಗಳು ಅವೈಲೇಬಲ್ ಇದೆ. ಸೊ ಅದನ್ನು ನೀವು ನೋಡ್ಕೋಬಹುದಾಗಿದೆ, ಚೆಕ್ ಮಾಡಬಹುದು ಒಂದ್ಸಲ. ಆ್ಯಂಡ್ ಈ ವರ್ಷ ಮೊರಾರ್ಜಿಗೂ ಕೂಡ ಕೋಚಿಂಗನ್ನು ಸ್ಟಾರ್ಟ್ ಮಾಡಿದ್ದೀವಿ. ಸೊ ಮೊರಾರ್ಜಿ ಅಪ್ಲಿಕೇಶನ್ಗಳು ಇನ್ನೂ ಕಾಲ್ ಆಗಿಲ್ಲ. ಸೊ ಅದು ಕಾಲ್ ಆದರೆ ಇನ್ಫಾರ್ಮೇಷನ್ ಕೂಡ ನಮ್ಮ ಅಧಿಕೃತ ಯೂಟ್ಯೂಬ್ ಚಾನಲ್ ನನಗೇನು ತೋರಿಸ್ತೆ ಅದರಲ್ಲೇ ಬರುತ್ತೆ. ಆ್ಯಂಡ್ ಅದರ ಕೋಚಿಂಗನ್ನು ಕೂಡ ಸೊ ನೀವು ತಗೋಬಹುದಾಗಿದೆ. ಸೊ ಆನ್ಲೈನ್ ಕೋಚಿಂಗ್ ಎಲ್ಲೇ ಇದ್ದರೂ ನೀವು ತಗೋಬಹುದು. ಎಸ್, ಇವತ್ತಿನ ಡೈರೆಕ್ಟ್ ಇನ್ಫಾರ್ಮೇಷನಿಗೆ ಬಂದುಬಿಡೋಣ. ನಾನು ಹೇಳ್ತಾ ಇದ್ದಿದ್ದು ಸೈನಿಕ್ ಸ್ಕೂಲ್ ಎಕ್ಸಾಮಿನೇಷನ್ ಬಗ್ಗೆ. ಎಸ್, ನೀವು ನೋಡ್ತಾ ಇದ್ದೀರಾ, The Sainik School Society has entrusted the responsibility of conducting the All India Sainik School Entrance Examination twenty twenty-six for admission to class six and class nine in Sainik Schools or new Sainik Schools across the country for the academic year twenty twenty-six twenty twenty-seven. Yes, ಈ ವರ್ಷ ಎಕ್ಸಾಮ್ ಬರೆದ್ರೆ ನಿಮ್ಮ ಮಗು ನೆಕ್ಸ್ಟ್ ಜೂನಿಗೆ ಅಲ್ಲಿ ಅಡ್ಮಿಷನ್ ತಗೊಳುತ್ತೆ. Yes, online submission of application form. So ಎಷ್ಟು ಡೇಟಿಂದ ಎಷ್ಟವರೆಗೂ ಇದೆ? ಸೊ ಇಲ್ಲಿ ನೋಡ್ತಾ ಇದ್ದೀರಾ, ಅಕ್ಟೋಬರ್ ಹತ್ತನೇ ತಾರೀಕಿನಿಂದ ಇದೇ ತಿಂಗಳ ಮೂವತ್ತನೇ ಅಕ್ಟೋಬರ್, ಸೊ ಟೆಂತ್ ಅಕ್ಟೋಬರಿಂದ ಥರ್ಟಿಯತ್ ಅಕ್ಟೋಬರ್ವರೆಗೂ ಇದೆ. ಸೊ ಮೂವತ್ತನೇ ತಾರೀಕಿಗೆ ಎಂಡ್ ಆಗುತ್ತೆ ಸಂಜೆ ಐದು ಗಂಟೆಗೆ. ಸೊ ಅಷ್ಟರೊಳಗೆ ನಿಮ್ಮ ಅಪ್ಲಿಕೇಶನ್ಗಳನ್ನು ಹಾಕ್ಕೊಳ್ಳಿ. ಆ್ಯಂಡ್ ಎಕ್ಸಾಮ್ ಫೀಸ್ ಇರುತ್ತೆ ಇದಕ್ಕೆ. ನವೋದಯಕ್ಕೆ ಯಾವುದೇ ರೀತಿಯಾದಂಥ ಎಕ್ಸಾಮ್ ಫೀಸ್ ಇರಲಿಲ್ಲ, ಬಟ್ ಇಲ್ಲಿ ಎಕ್ಸಾಮ್ ಫೀಸ್ ಇದೆ. So general O B C ಡಿಫೆನ್ಸಲ್ಲಿದ್ದಾರೆ, ಅಂದರೆ ವರ್ಕಿಂಗ್ ಚಿಲ್ಡ್ರನ್ಸ್ ಇರ್ತಾರೆ, ವರ್ಕಿಂಗ್ ಪೇರೆಂಟ್ಸ್ ಚಿಲ್ಡ್ರನ್ಸ್ ಇರ್ತಾರೆ, ಅಥವಾ ಎಕ್ಸ್ ಸರ್ವಿಸ್ ಮೆನ್ ಚಿಲ್ಡ್ರನ್ಸ್ ಇರ್ತಾರೆ. ಸೊ ಅವರೆಲ್ಲರಿಗೂ ಕೂಡ ಒಂದೇ ಫೀಸ್ ಏಯ್ಟ್ ಫಿಫ್ಟಿ, ಎಂಟು ನೂರ ಐವತ್ತು ರೂಪಾಯಿಗಳನ್ನು ಪೇ ಮಾಡಬೇಕಾಗತ್ತೆ. ಸೊ ಆಫ್ಟರ್ ಅಪ್ಲಿಕೇಶನ್ ಸಬ್ಮಿಷನ್ ನಿಮಗೆ ಸೊ ಸ್ಟೆಪ್ಗಳಿದೆ ಅದರಲ್ಲಿ different registration, personal details, academic details, so and ನಿಮ್ಮ ಏನು ಡಾಕ್ಯುಮೆಂಟ್ಸ್ಗಳ ಸ್ಕ್ಯಾನಿಂಗ್ ಪ್ರೋಸೆಸ್ ಇದೆ. ಅದಾದಮೇಲೆ ಲಾಸ್ಟಿಗೆ ಪೇಮೆಂಟ್ ಮಾಡೋ ಸ್ಟೇಟ್ ಬರುತ್ತೆ. ಸೊ ಆ ಸ್ಟೇಜಲ್ಲಿ ಎಂಟು ನೂರ ಐವತ್ತುಗಳನ್ನು ಪೇಮೆಂಟ್ ಮಾಡಬೇಕಾಗತ್ತೆ. And S C S T ಆಗಿದ್ದರೆ ಸೊ ಏಳುನೂರು ರೂಪಾಯಿಗಳು, ಸೆವೆನ್ ಹಂಡ್ರೆಡ್ ರುಪೀಸ್ಗಳನ್ನು ಪೇಮೆಂಟ್ ಮಾಡಬೇಕಾಗತ್ತೆ. And last date of successful transaction of free fee thirty one ten twenty twenty five. Yes, ನಾನು ಹೇಳಿದೆ. ಸೊ ಡಿಫ್ರೆಂಟ್ ಸ್ಟೇಜಸ್ ಇದೆ, approximately six to seven stages ಇದೆ. ನಾವು ಸಿಕ್ಸ್ ಸ್ಟೇಜಸ್ ಮಾಡಿದ್ದೀವಿ. ಪೇಮೆಂಟ್ ಮಾಡಲಿಕ್ಕೆ ಯಾಕೋ ತಗೋತಾ ಇಲ್ಲ, ಮೂವತ್ತನೇ ತಾರೀಕು ಆಗಿಬಿಟ್ಟಿದೆ, ಲಾಸ್ಟ್ ಡೇ ಅಪ್ಲೈ ಮಾಡ್ತಾ ಇದ್ದೀವಿ. ಎಸ್, ಓನ್ಲಿ ಪೇಮೆಂಟಿಗೆ ಮೂವತ್ತೊಂದನೇ ತಾರೀಕು ಲಾಸ್ಟ್ ಡೇಟ್ ಇರುತ್ತೆ, ಫಾರ್ ಓನ್ಲಿ ಪೇಮೆಂಟ್ ಸ್ಟೇಜಿಗೆ ಮಾತ್ರ. ಬಟ್ ಅಲ್ಲಿವರೆಗೂ ಕಾಯಬೇಡಿ, ಆದಷ್ಟು ಬೇಗ ಹಾಕೊಳ್ಳಿ, ಸರ್ವರ್ ಬ್ಯುಸಿ ಆಗ್ತಾ ಹೋಗುತ್ತೆ. ಆ್ಯಂಡ್ ಕರೆಕ್ಷನಿಗೆ ಬಿಡ್ತಾರೆ, ಏನಾದರೂ ಡ ಅಂದರೆ ನೀವು ಅಪ್ಲಿಕೇಶನ್ ಫಿಲ್ ಮಾಡಿರೋದ್ರಲ್ಲಿ ಏನಾದರೂ ಮಿಸ್ ಆಗಿದರೆ ಎಸ್ ನವಂಬರ್ ಎರಡರಿಂದ ನವಂಬರ್ ನಾಲ್ಕರವರೆಗೆ ಸೊ ಟೈಮ್ ಇರುತ್ತೆ. ಆ್ಯಂಡ್ ಇದು ನಿಮಗೆ ಗೊತ್ತೇ ಇದೆ, ಮಲ್ಟಿಪಲ್ ಚಾಯ್ಸ್ ಕ್ವಶನ್ ಬೇಸ್ಡ್ ಆಗಿರುತ್ತೆ, ಒ ಎಮ್ ಆರ್ ಶೀಟಲ್ಲಿ ಇರುತ್ತೆ.
ಎಸ್, ಡ್ಯೂರೇಷನ್ ಆಫ್ ಟೆಸ್ಟ್ ನೋಡೋದಾದರೆ ಸೊ ಕ್ಲಾಸ್ ಸಿಕ್ಸಿಗೆ one fifty minutes and thirteen ಮೀಡಿಯಮ್ಸಲ್ಲಿ ಇರುತ್ತೆ, ಡಿಫ್ರೆಂಟ್ ಥರ್ಟೀನ್ ಮೀಡಿಯಮ್ಸಲ್ಲಿ ಇರುತ್ತೆ, ಅಂದರೆ ಥರ್ಟೀನ್ ಲ್ಯಾಂಗ್ವೇಜಸಲ್ಲಿ ಎಕ್ಸಾಮ್ಸ್ ಇರುತ್ತೆ. ಎಸ್, ಕ್ಲಾಸ್ ನೈನ್ತಿಗೆ one eighty minutes only English ಮೀಡಿಯಮಲ್ಲಿ exam ಇರುತ್ತೆ. ಎಸ್, ಎಕ್ಸಾಮ್ ಬರೋದು ಯಾವಾಗ ಅಂತ ಕೇಳಿದ್ರೆ ಜಾನ್ವರಿ ಮಂತ್ ಎರಡು ಸಾವಿರದ ಇಪ್ಪತ್ತಾರರ ಜನವರಿ ತಿಂಗಳಲ್ಲಿ ಸೊ ಎಕ್ಸಾಮ್ ಬರುತ್ತೆ. ಸೊ ನಿಯರ್ಲಿ ಡಿಸೆಂಬರಲ್ಲಿ ಇದರ ಹಾಲ್ ಟಿಕೆಟ್ ರಿಲೀಸ್ ಆಗುತ್ತೆ. ಅದನ್ನು ಕೂಡ ನಮ್ಮ ಅಧಿಕೃತ ಯೂಟ್ಯೂಬ್ ಚಾನಲಲ್ಲಿ ನಾವು ಹೇಳ್ತಾ ಹೋಗ್ತೀವಿ. ಸೊ ಹಾಗಾಗಿ ಸಬ್ಸ್ಕ್ರೈಬ್ ಮಾಡ್ಕೊಳ್ಳೋದನ್ನು ಮರಿಬೇಡಿ. ಆ್ಯಂಡ್ ರಿಸಲ್ಟ್ ಕೂಡ ಬೇಗ ಬರುತ್ತೆ, ವಿತಿನ್ ಫೋರ್ ಟು ಸಿಕ್ಸ್ ವೀಕ್ಸಲ್ಲಿ ಅಂತ ಕೊಟ್ಟಿದ್ದಾರೆ. ಎಸ್, ಬೇಗ ಬೇಗ ಅಪ್ಲಿಕೇಶನನ್ನು ಹಾಕ್ಕೊಳ್ಳಿ ಆ್ಯಂಡ್ ಲಾಸ್ಟ್ ಡೇಟ್ವರೆಗೂ ವೆಯ್ಟ್ ಮಾಡಬೇಡಿ ಯಾರು. ಎಸ್, ಇದಕ್ಕೆ ಏನು ಡಾಕ್ಯುಮೆಂಟ್ಗಳು ಬೇಕು ಹಾಕೋದಕ್ಕೆ, ಸೊ ಅದು ಕೂಡ ಇಂಪಾರ್ಟೆಂಟ್ ಆಗುತ್ತೆ. ಎಸ್, ಡಾಕ್ಯುಮೆಂಟ್ಗಳ ಬಗ್ಗೆ ನಾನು ಹೇಳ್ತಾ ಹೋಗ್ತೀನಿ. ಸೊ ಫಸ್ಟ್ ಬೇಕಾಗಿರೋದು ಕ್ಯಾಂಡಿಡೇಟ್ ಫೋಟೋ, ಅಂದರೆ ಮಗುವಿನ ಫೋಟೋ ಬೇಕು. ಎಸ್, ಅದರ ಜೊತೆ ಮಗುವಿನ ಸಿಗ್ನೇಚರ್ ಬೇಕು. ಎಸ್, ಮಗುವಿನ ಥಂಬ್ ಇಂಪ್ರೆಷನ್ ಬೇಕು. ಸೊ ಥಂಬ್ ಇಂಪ್ರೆಷನ್ ಇದು ಹೊಸದಾಗಿದೆ, ಅಂದರೆ ಈ ಎಕ್ಸಾಮಿಗೆ ಹೊಸದಾಗಿದೆ ನವೋದಯದಲ್ಲಿ. ಸೊ ಇದಿರಲಿಲ್ಲ, ಬಟ್ ಸೈನಿಕಲ್ಲಿ ಇದೆ. ಸೊ ನಿಮ್ಮ ಮಗುವಿನ ಸೊ ಹೆಬ್ಬೆರಳನ್ನು ಹೆಬ್ಬೆರಳಿನ ಗುರುತನ್ನು ಇಡಿಸ್ಕೊಂಡು ಒಂದು ಏನು ಖಾಲಿ ಶೀಟ್ ಮೇಲೆ ಇಡಿಸ್ಕೊಂಡು ತೊಗೊಂಡೋದ್ರೆ ಎಸ್ ಅದನ್ನು ಸ್ಕ್ಯಾನ್ ಮಾಡಿ ಅಪ್ಲೋಡ್ ಮಾಡ್ತಾರೆ. Then domicile certificate ಅಂದರೆ ವಾಸ ಸ್ಥಳ ದೃಢೀಕರಣ ಪತ್ರ ಬೇಕು. ಸೊ ಇದು ಕೂಡ ಬೇಕಾಗುತ್ತೆ. ಅದರ ಜೊತೆಗೆ ಮಗುವಿನ ಬರ್ತ್ ಸರ್ಟಿಫಿಕೇಟ್ ಬೇಕು. ಸೊ ಜನನ ಪ್ರಮಾಣ ಪತ್ರ ಬೇಕಾಗತ್ತೆ. ಸೊ ಅದಾದ ನಂತರ ನಿಮಗೆ ಬೇಕಾಗಿರೋದು ಕ್ಯಾಸ್ಟ್ ಸರ್ಟಿಫಿಕೇಟ್, ಕ್ಯಾಟಗರಿ ಸರ್ಟಿಫಿಕೇಟ್ ಬೇಕಾಗತ್ತೆ. ಒ ಬಿ ಸಿನ, ಎಸ್ ಸಿ ಎಸ್ ಟಿನ, ಸೊ ಜನರಲ್ ಅವರಿಗೆ ಅವಶ್ಯಕತೆ ಇರೋದಿಲ್ಲ. S C S T O B C ಆಗಿದ್ದರೆ ಸೊ ನಿಮಗೆ ಇದರ ಅವಶ್ಯಕತೆ ಇರುತ್ತೆ. ಸೊ ಇಷ್ಟೂ ಡಾಕ್ಯುಮೆಂಟ್ಗಳನ್ನು ನಿಮ್ಮ ಬಳಿ ರೆಡಿ ಇಟ್ಕೊಂಡು ಸೊ ನಿಮ್ಮ ಹತ್ತಿರದ ಸೈಬರ್ಗಳಿಗೆ ಹೋಗಿ ನೀವು ಅಪ್ಲೈ ಮಾಡಬಹುದು. ಆ್ಯಂಡ್ ಈ ಅಪ್ಲಿಕೇಶನ್ ಫೀಸ್ ಕೂಡ ಮ್ಯಾಂಡೇಟರಿ ಆಗಿರುತ್ತೆ, ಇದು ಆನ್ಲೈನ್ ಪೇಮೆಂಟ್ ಆಗಿರುತ್ತೆ. ಸೊ ಹಾಗಾಗಿ ಏನು ನಿಮ್ಮ ಕಾರ್ಡನ್ನು ಕೊಟ್ಟರೆ ಮಾಡಿಕೊಡ್ತಾರೆ. ಸೊ ಅಥವಾ ಫೋನ್ಪೇ, ಗೂಗಲ್ ಪೇಯಿಂದ ಕೂಡ ಟ್ರಾನ್ಸಾಕ್ಷನ್ ಮಾಡಬಹುದಾಗಿದೆ. ಸೊ ಇಷ್ಟು ಕೂಡ ನಿಮ್ಮ ಸೈನಿಕ್ ಅಪ್ಲಿಕೇಶನ್ ಮೂವತ್ತನೇ ತಾರೀಕು ಲಾಸ್ಟ್ ಡೇಟ್ ಇದೆ. ಸೊ ಅಪ್ಲಿಕೇಶನನ್ನು ಹಾಕ್ಕೊಳ್ಳಿ. ಆ್ಯಂಡ್ ನಿಮಗೆ ಕೋಚಿಂಗ್ನ ಅವಶ್ಯಕತೆ ಇದ್ದರೆ ಸೊ ಈ ನಂಬರ್ಗಳಿಗೆ ಕಾಲ್ ಮಾಡೋದನ್ನು ಮರಿಬೇಡಿ. ಎಸ್, ನಂಬರ್ಗಳನ್ನು ಇನ್ನೊಂದು ಸಲ ಡಿಸ್ಪ್ಲೇ ಮಾಡ್ತಾ ಇದ್ದೀನಿ, ನೋಟ್ ಮಾಡ್ಕೊಳ್ಳಿ. Nine four eight two three two four double zero six, seven two zero four six three six zero seven two, eight zero five zero seven three zero seven one seven. So Navodaya, Morarji Adarsha Sainik, so ಅಲ್ಪಸಂಖ್ಯಾತರ ವಸತಿ ನಿಲಯ, ಕಿತ್ತೂರು ರಾಣಿ ಚೆನ್ನಮ್ಮ ವಸತಿ ನಿಲಯ, so doctor B R Ambedkar ವಸತಿ ನಿಲಯ, ಯಾವುದೇ ವಸತಿ ನಿಲಯಗಳ ಪ್ರವೇಶ ಪರೀಕ್ಷೆಗಳಿಗೆ ಸೊ ಈ ನಂಬರ್ಗಳಿಗೆ ಒಂದು ಕಾಲ್ ಮಾಡಿಕೊಂಡು ಸೊ ಅಡ್ಮಿಷನನ್ನು ತಗೊಂಡು ನೀವು ಹಂಡ್ರೆಡ್ ಪರ್ಸೆಂಟ್ ಈಸಿಯಾಗಿ ಮನೇಲಿ ಕೂತ್ಕೊಂಡೆ ಸೊ ಅದನ್ನು ಸಕ್ಸಸ್ಫುಲ್ಲಾಗಿ ಸೊ ಕಾಂಪೀಟ್ ಮಾಡಬಹುದು ಆ್ಯಂಡ್ ನೀವು ಕೂಡ ಗೆಲ್ಲಬಹುದು. ಇದರಲ್ಲಿ ಹಂಡ್ರೆಡ್ ಪರ್ಸೆಂಟ್ ಸಕ್ಸಸ್ ಖಂಡಿತ. ಎಸ್, ಅದಕ್ಕೆ ಈಗಲೇ ಕಾಲ್ ಮಾಡ್ಕೊಳ್ಳಿ ಆ್ಯಂಡ್ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ. ಸೊ ಈ ವಿಡಿಯೋನ ಆದಷ್ಟು ಫಿಫ್ತ್ ಸ್ಟ್ಯಾಂಡರ್ಡ್ ಯಾರ್ಯಾರಿದ್ದಾರೆ ಸೊ ಅವರೆಲ್ಲರಿಗೂ ಶೇರ್ ಮಾಡೋದನ್ನು ಮರಿಬೇಡಿ. ನಾನು ನಿಮ್ಮನ್ನು ಮುಂದಿನ ವಿಡಿಯೋದಲ್ಲಿ ಭೇಟಿ ಆಗ್ತೀನಿ. ಅಲ್ಲಿವರೆಗೂ thank you, bye bye.